ಸಿಹಿ ಸುಖ ತೋರಿಸಿ, ದೊರೆತನ ತೋರಿಸಿ, ಚಪಲತೆ ಇಲ್ಲ ಮುಗಿಸಿ, ಅಗುಗುಣ ದೀಪ ಉರಿಸಿ, ಹೇ ತಾಯಿ ಜಗನ್ಮಾತೆ, ಆದಿಶಕ್ತಿ ಮೂಕಾಂಬಿಕೆ, ಬೇಡಿದವರಿಗೆ ಬೇಡಿದ್ದನ್ನ ಕೊಡುವ ಭಾಗ್ಯವಿದಾತೆ. ನನ್ನ ಹಣೆ ಬರಹವನ್ನ ಈ ರೀತಿಯಾಗಿ ಬರೆದೆ ಏನಮ್ಮ? ನಾ ಮಾಡಿದ ತಪ್ಪಾದ್ರೂ ಏನಮ್ಮ? ನಾ ಮಾಡಿದ ತಪ್ಪಾದ್ರೂ ಏನು? ಕೇವಲ ಸರ ಕದ್ದ ಕಳ್ಳ ಅಂತ ಹೇಳಿ ಉಟ್ಟ ಬಟ್ಟೆಯಿಂದ ನನ್ನ ಹೆಂಡತಿಯ ಜೊತೆಗೆ ನನ್ನನ್ನು ಹೊರ ನೂಕಿದರೆ ನಾನು ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ? ನೀನು ಸತ್ಯವಾದ ದೇವರೇ ಇದ್ರೆ ನಮಗಂತೂ ಆ ಮನೆಯಲ್ಲಿ ಜಾಗ ಇಲ್ಲ. ಆದ್ರೆ ನಮಗೊಂದು ದಾರಿ ತೋರಿಸು ತಾಯಿ, ದಾರಿ ತೋರಿಸು.
ಅಳಬೇಡಿ ಸ್ವಾಮಿ, ಅಳಬೇಡಿ. ನನ್ನನ್ನು ನೀವು ಸತಿಯಾಗಿಸಿಕೊಂಡ ತಾಪಕ್ಕಾಗಿಯೇ ಇದೆಲ್ಲ ಅವರು ಹೂಡಿದ ಆಟ ರೀ, ಹೂಡಿದ ಆಟ.
ಇಲ್ಲ ಪಾರ್ವತಿ, ಇಲ್ಲ. ಈ ತಪ್ಪು ನಿಂದಲ್ಲ, ಈ ತಪ್ಪು ಹುಟ್ಟ ನಿರ್ಗತಿನಾದ ನನಗೆ. ನಿನ್ನ ತಪ್ಪೇನಿಲ್ಲ.
ಶಭಾಷ್, ನಿನಗಿಂತ ಮೊದಲು ನನಗೆ ಚೆನ್ನಾಗಿ ಗೊತ್ತು ಇದಕ್ಕೆಲ್ಲ ಕಾರಣ ಆ ನನ್ನ ಕಾಶಿರಾಮ್ ಹಾಗೂ ಆ ಬೇವರ್ಸಿ ಎಡವಟ್ಟಿಯೇ ಕಾರಣ.
ಇದೇನ್ ಹೇಳ್ತಾ ಇದೆಯಾ ಜಯರಾಮ? ಇದೆಲ್ಲ ಕೃತಿಗೆ ಆ ಕಾಶಿರಾಮ ಎಡವಟ್ಟೇರಿ ಕಾರಣ. ಆ ಕಾಶಿರಾಮ ಎಡವಟ್ಟೇರಿ ಕಾರಣ ನೀನು.
ಹೌದಣ್ಣ.
ಹಾಗಾದ್ರೆ ಕೇವಲ 10 ನಿಮಿಷ ನನಗೆ ಸಮಯ ಕೊಡ್ತೀಯ? ಕೇವಲ 10 ನಿಮಿಷದಲ್ಲಿ ಆ ಬಲರಾಮನೊಂದಿಗೆ ಅವರ ಕಥೆಯನ್ನ ನಾನು ಮುಗಿಸಿ ಬರ್ತೀನಿ ಜಯರಾಮ.
ಶ್ರೀರಾಮ, ದುಡುಕು ಬಲು ಕೆಡಕು. ನೀನು ಮನೆಯಿಂದಾಚೆ ಹೊರ ಬಂದನೆಂಬ ಭಯ ಬಿಟ್ಬಿಡು, ನಿರ್ಭಯವಾಗಿ ಹಾರಾಡು. ನೀನೀಗ ಸ್ವತಂತ್ರ ಅಧಿಕಾರಿ. ಕೌರವರ ಅನ್ನ ಉಂಡು ಭೀಷ್ಮ ಕೆಟ್ಟಂತೆ ಕ್ರಮೇಣ ನೀನು ಅವರ ಹಾದಿಯನ್ನೇ ಹಿಡಿಯುತ್ತಿದ್ದೆ. ಇನ್ನು ಇನ್ನು ನಿನ್ನ ರಕ್ಷಣೆ ನನಗಿರ್ಲಪ್ಪ, ನನಗಿರ್ಲಿ.
ಆದ್ರೂ ಜಯರಾಮ, ಹುಲಿ ಅಂತ ನಿನ್ನಣ್ಣ ಕಾಶಿರಾಮನಿಗೆ ನನ್ನ ನಿನ್ನ ಸ್ನೇಹ ಗೆಳೆತನ ಏನಾದ್ರೂ ಗೊತ್ತಾದ್ರೆ ನಾಳೆ ನಿನ್ನ ಪ್ರಾಣಕ್ಕೆ ಆಪತ್ತು ಬಂದ್ರು ಬರಬಹುದು.
ಛೇ! ಪ್ರಾಣಕ್ಕೆ ಹೆದರಿ ಜೀವಿಸಿದರೆ ಭವಿಷ್ಯದ ಗತಿ ಹೇಗೆ? ನೀನು ನೀನು ಮೊದಲು ಒಳ್ಳೆಯ ರೈತನಾಗು. ನಿನಗೆ ಲಾವಣಿ ವ್ಯವಹಾರ ಅಂತ 10 ಎಕರೆ ಜಮೀನು ಕೊಡಿಸ್ತೀನಿ, ಒಂದು ಒಳ್ಳೆ ಬಾಡಿಗೆ ಮನೆಯನ್ನು ಕೊಡಿಸ್ತೀನಿ. ನೀನು ಚೆನ್ನಾಗಿ ಸಂಸಾರ ಮಾಡಪ್ಪ, ಸಂಸಾರ ಮಾಡು.
ಬಡವರ ಬಾಳಿಗೆ ಬಂಧುವಾಗಿ, ಅಂಧರ ಕಾಣಿಕೆಗೆ ಕುಂದಾಗಿ, ಕುಂದಿ ಹೋಗುತ್ತಿರುವ ನಮ್ಮ ಸಂಸಾರಕ್ಕೆ ಆನಂದದ ಕಾಲ ಆಗಿ ಈ ನಮ್ಮ ಬಾಳನ್ನು ನೀವು ಒಂದು ಮಾಡಿದಕ್ಕೆ ನಿಮಗೆ ನಾನು ಏನೆಂದು ಅರ್ಪಣೆ ಮಾಡಬೇಕು ಅಣ್ಣಯ್ಯ? ನೀವೇ ನಮ್ಮ ಪಾಲಿನ ದೇವರು ಅಣ್ಣಯ್ಯ, ನೀವೇ ನನ್ನ ಪಾಲಿನ ದೇವರು.
ಲೇ ಶಿವರಾಮ್, ಬನ್ರಿ, ನಾಳೆಗೆ ನನ್ನ SP interview ಇದೆ, ನಾನು ಅರ್ಜೆಂಟ್ ಹೋಗ್ಲೇಬೇಕಾಗಿದೆ, ಬನ್ನಿ ಹೋಗೋಣ.
ಎಂತಹ ಸಂತೋಷದ ಸುದ್ದಿಯನ್ನು ಹೇಳಿದೆ ಗೆಳೆಯ. ನಾಳೆಗೆ ನಿನ್ನ SP interview?
ಹೌದಣ್ಣ.
ಹಾಗೆ ಆಗಲಿ. ನನ್ನ ಬಾಳಿಗೆ ಒಂದು ದಾರಿ ತೋರಿಸಿದ ನಿನಗೆ ನಾನು ಕೂಡ ಆ ತಾಯಿ ಹತ್ರ ಬೇಡಿಕೊಳ್ತಾ ಇದ್ದೀನಿ. ನಮಗೆ ನಿರ್ಗತಿಕರು, ನಾವು ಬೇಡಿಕೊಂಡು ಜೀವನ ಸಾಗಿಸಬೇಕಾ ಅಂತ ಅನ್ಕೊಳ್ತಾ ಇದ್ದೀನಿ. ಆದ್ರೆ ತಾಯಿ ನಿನ್ನ ರೂಪದಲ್ಲಿ ನಮಗೊಂದು ಜೀವನ ಕೊಟ್ಟಿದ್ದಾಳೆ. ನಾಳೆ ನಿನಗೂ ಕೂಡ ನೌಕರಿ ಸಿಗಲಿ ಅಂತ ನಾನು ಕೂಡ ತಾಯಿ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ನಡೆ ಹೋಗೋಣ.
ಆಯ್ತು, ನಡೀರಿ ಹೋಗೋಣ.